ಚಿಕ್ಕಬಳ್ಳಾಪುರ ತಾಲೂಕಿನ ಸರ್ಕಾರಿ ಹೈಸ್ಕೂಲಿನ ಕೆಲವು ಮಕ್ಕಳನ್ನ ಆಯ್ಕೆ ಮಾಡಿ ಸೂಕ್ತ ಬೋಧನೆ ಮೂಲಕ ಅವರನ್ನ ಉನ್ನತ ಶಿಕ್ಷಣಕ್ಕೆ ಸಿದ್ಧಪಡಿಸುವ ಪ್ರಯೋಗ ಕೈಗೊಳ್ಳಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ತಿಳಿಸಿದ್ದಾರೆ.
ಸರ್, ತಾವು ಹೇಳಿದ್ದು ನಾನು ಒಂದು ಸ್ಥಳೀಯ ಶಾಸಕನಾಗಿ ಮಾತಾಡ್ತೀನಿ ಸರ್. ನಾನು ಚಿಕ್ಕಬಳ್ಳಾಪುರದಲ್ಲಿ ಅಂದರೆ ಏನಾಗ್ತಿದೆ ಸರ್, ಇವತ್ತು ಯಾವುದೇ ಒಂದು ಟೀಚರು TCH ಆದಮೇಲೆ B.Ed ಆದಮೇಲೆ ಗೌರ್ಮೆಂಟ್ ಎಕ್ಸಾಮ್ ಬರೀತಾರೆ. ಅಲ್ಲಿ ಪಾಸ್ ಆದರೆ ಗೌರ್ಮೆಂಟ್ ಟೀಚರ್ ಆಗ್ತಾರೆ, ಫೇಲ್ ಆದರೆ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ ಆಗ್ತಾರೆ. ಅಂದರೆ ಗೌರ್ಮೆಂಟ್ ಶಾಲೆಯಲ್ಲಿರ್ತಕ್ಕಂಥ ಟೀಚರ್ಸು ಪ್ರೈವೇಟ್ ಕಾಲೇಜವ್ರಿಗಿಂತ ಬುದ್ಧಿವಂತರು. ಆದರೆ ಪ್ರೈವೇಟ್ ಕಾಲೇಜಲ್ಲಿ ಅವ್ರು ಪ್ರೂವ್ ಮಾಡೋಕ್ಕಾಗ್ತಾ ಇದೆ, ಗೌರ್ಮೆಂಟ್ ಸ್ಕೂಲ್ಸಲ್ಲಿ ಯಾಕೆ ಪ್ರೂವ್ ಮಾಡೋಕ್ಕಾಗ್ತಿಲ್ಲ ಅಂದರೆ ಮೋಸ್ಟ್ಲಿ ಅದ್ರ ಬಗ್ಗೆ ಅವೇರ್ನೆಸ್ ಬೇಕು ಸರ್. ಆದರೆ ನೋಡಿ, PUCಗೆ ಪ್ರೈವೇಟ್ ಕಾಲೇಜ್ ಬೇಕು ಅಂತಾರೆ, MBBSಗೆ ಮತ್ತೆ ಗೌರ್ಮೆಂಟ್ ಕಾಲೇಜ್ ಬೇಕು ಅಂತ ವಾಪಸ್ ಬರ್ತಾರೆ. ಅಂದರೆ ಗೌರ್ಮೆಂಟ್ ಮೆಡಿಕಲ್ ಕಾಲೇಜಸ್ಸು ಆ ಚರಿಷ್ಮನ ಮೇಂಟೈನ್ ಮಾಡೋದ್ರಿಂದ ಸೊ ಹೈಸ್ಕೂಲ್ ಇದರಲ್ಲಿ ನಾನೇನು ಮಾಡಿದೆ, ನನ್ನ ಮಧು ಬಂಗಾರಪ್ಪ ಸಾಹೇಬ್ರ ಆಶೀರ್ವಾದದೊಂದಿಗೆ ನಾನು ಪ್ರತಿ ವಾರ ವೀಕ್ಲಿ ಎಕ್ಸಾಮ್ ಇಟ್ಟೆ ಸರ್ ಗೌರ್ಮೆಂಟ್ ಸ್ಕೂಲ್ಸಲ್ಲಿ. ಈಗ 60 ಜನ ಹುಡುಗರನ್ನ 60 ಜನ ಹುಡುಗಿರನ್ನ ಗೌರ್ಮೆಂಟ್ ಸ್ಕೂಲ್ಸಿಂದ ಸೂಪರ್ 60 ಅಂತ ತೊಗೊಂಬಂದು ಇವತ್ತೊಂದು ಪತ್ರಿಕೆಯಲ್ಲೂ ಪ್ರಕಟ ಆಗಿದೆ. ತೊಗೊಂಬಂದು ಆ ಮಕ್ಕಳನ್ನ ಟ್ರೈನ್ ಮಾಡಿ 600 ದಾಟಿಸ್ಬೇಕು ಅನ್ನೋದು ನನ್ನ ಉದ್ದೇಶ. ಮೋಸ್ಟ್ಲಿ ನನ್ನ ಮೊದಲ ಪ್ರಯತ್ನ. ಅದರಲ್ಲಿ ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿದ್ದಾರೆ, ಸಿಂಗಲ್ ಪೇರೆಂಟ್ಸ್ ಕಿಡ್ಸ್ ಇದ್ದಾರೆ, ಅನಾಥ ಹುಡುಗರಿದ್ದಾರೆ, ಎಕ್ಸ್ಟ್ರೀಮ್ ಬಡವರಿದ್ದಾರೆ. ಅದು ನಾನು ಬರೀ ಗೌರ್ಮೆಂಟ್ ಸ್ಕೂಲ್ಸಿಂದ ಚೂಸ್ ಮಾಡ್ತಾ ಇರೋದು. ಪ್ರತಿ ಶಾಲೆಯಿಂದ ನನ್ನ ಕಾನ್ಸ್ಟಿಟ್ಯೂಯೆನ್ಸಿಯಲ್ಲಿ 27 ಹೈಸ್ಕೂಲಲ್ಲಿ ಪ್ರತಿ ಶಾಲೆಯಿಂದ ಚೂಸ್ ಮಾಡಿದ್ದೀನಿ. ಇದನ್ನು ಓವರ್ the period ಆಗುತ್ತೆ. ನನಗೆ ಅಪಾರವಾದ ಭರವಸೆ ಇದೆ, ಮಧು ಬಂಗಾರಪ್ಪ ಸಾಹೇಬರು, MC ಸಾಹೇಬರು ಇದರಲ್ಲಿ ಆ ಗುಣಮಟ್ಟದ ಶಿಕ್ಷಣಕ್ಕೆ ಒತ್ತು ಕೊಡ್ತೀವಿ ಅಂತ. ಸ್ವಲ್ಪ ನೀವು ಏನು ಗೊತ್ತಾ ಸರ್, ನಮ್ಮ ವಿದ್ಯಾರ್ಥಿಗಳಿಗೆ 7ನೇ ಕ್ಲಾಸ್ 8ನೇ ಕ್ಲಾಸಿಂದ ಫೌಂಡೇಶನ್ ಪಾಪ. ಈಗ ನೋಡಿ, ನಾವು ಸಡನ್ನಾಗಿ PUCಗೆ ಈಗ ನೀವೇ ನಿಮ್ಮ ಮಕ್ಕಳನ್ನ ಒಳ್ಳೆ ಸಂಸ್ಥೆಗೆ ಹಾಕಿದ್ರು ಡಾಕ್ಟ್ರು IIT crack ಮಾಡೋಕ್ಕಾಗಲ್ಲ, ನಿಮಗೆ ಬೇಜಾರಾಗುತ್ತೆ, ಏನಪ್ಪ 10thವರೆಗೂ ಇಂಗ್ಲೀಷ್ ಮೀಡಿಯಮಲ್ಲಿ ಓದಿಸ್ದೆ PUCಗೆ. ಸರ್, ಹುಡುಗನಿಗೆ ಅವ್ನು 10ನೇ ಕ್ಲಾಸ್ವರೆಗೂ ಓದಿದ್ರು ಫಿಸಿಕ್ಸಲ್ಲಿ 4 ಪ್ರಾಬ್ಲಮ್ಸ್ ಮಾಡೋಕ್ಕೆ 4 ಈಕ್ವೇಷನ್ಸ್ ಗೊತ್ತಿರಲ್ಲ, ಮ್ಯಾಥ್ಸಲ್ಲಿ 4 ಸಮ್ಸ್ ಮಾಡೋಕ್ಕೆ ಕೆಪಾಸಿಟಿ ಇರಲ್ಲ. ಯಾಕೆ ಅಂದರೆ ಎಲ್ಲೋ ಒಂದು ಕಡೆ ನಾವು ಪ್ರೈಮರಿ ಹೈಯರ್ ಎಜುಕೇಷನ್ನ ಇನ್ನೂ ಗಟ್ಟಿ ಮಾಡಬೇಕು. ಅದಕ್ಕೆ 9th ಸ್ಟ್ಯಾಂಡರ್ಡಿಂದ ಮೊನ್ನೆ ಒಂದು CM ಅವರು ಸ್ಕೀಮ್ ಅನೌನ್ಸ್ ಮಾಡಿದ್ರು, 9th ಸ್ಟ್ಯಾಂಡರ್ಡ್ಗೆ ಅವ್ರ ಕಾನ್ಸೆಪ್ಟನ್ನ ರೆಡಿ ಮಾಡಬೇಕು ಅಂತ. ಇದ್ರ ರಿಸಲ್ಟ್ ನೀವು ನೋಡೋಕೆ 5 ವರ್ಷ ಬೇಕು. ಇದು ನೆಕ್ಸ್ಟ್ ಬಡ್ಜೆಟ್ಗೋ ಆಗಲ್ಲ, ಬಟ್ ಇದು ಸ್ಲೋ ಪ್ರೋಸೆಸ್ ಒಂದಾಗುತ್ತೆ. ಯಾವುದೇ ಒಂದು ವ್ಯವಸ್ಥೆನ ಶಿಕ್ಷಣನೇ ಸರ್ ಮುಂದುವರ್ಸೋಕ್ಕಾಗೋದು. ಎಸ್, ಇಲ್ಲ ಸರ್, ನನಗೆ ಗೊತ್ತಿರೋ ಪ್ರಕಾರ ಈಗ ಸರ್ಕಾರಗಳು ಕಠಿಣ ಕ್ರಮ ತಗೊತಾ ಇದೆ, ಅದಾಗಬೇಕು ಸರ್. ನಿಜವಾಗಲೂ sir, government school teachers, professors highly brilliant. ಆದರೆ ಅವರ ಟ್ಯಾಲೆಂಟನ್ನು ಸರ್, ನಾನು ಒಂದು ಪ್ರೈವೇಟ್ ಸ್ಕೂಲಲ್ಲಿ ಕೆಲಸ ಮಾಡಿದ್ದೆ, ನಾನು 10th state rank ಓಡಿಸಿದ್ದೀನಿ. ನಮಗೆಲ್ಲ ಸ್ಯಾಲ್ರಿ ಎಷ್ಟು ಗೊತ್ತಾ ಸರ್? 8-10 ಸಾವಿರ ಕೊಡ್ತೀವಿ. ನನಗೆ ಅರ್ಥ ಆಗದೆ ಇರೋದು, ನಾನು ಅಂಥ ಟ್ಯಾಲೆಂಟೆಡ್ಡು ಅಲ್ಲ, ಬ್ರಿಲಿಯಂಟು ಅಲ್ಲ, ನಾನು ಅಕಾಡೆಮಿಕಲಿ ಸ್ಟ್ರಾಂಗೂ ಅಲ್ಲ.
ನಮ್ಮಂಥವ್ರ ಕೈಯಲ್ಲೇ ಒಂದು ಖಾಸಗಿ ಸಂಸ್ಥೆಗಳು 8-10 ಸಾವಿರ ಸ್ಯಾಲ್ರಿ ಕೊಟ್ಟು ಕೆಲಸನ ಎಕ್ಸ್ಟ್ರಾಕ್ಟ್ ಮಾಡಿ ಸ್ಟೂಡೆಂಟ್ಸ್ ಕೈಯಲ್ಲಿ ರ್ಯಾಂಕ್ ಕೊಡಿಸ್ತಾ ಇದೆ ಅಂದರೆ, ನಾವು ಅದನ್ನೇನಾದರೂ ಎಫೆಕ್ಟಿವ್ ಆಗಿ ಮಾಡಿದ್ರೆ ಖಂಡಿತವಾಗೂ ಸಾಧ್ಯ ಇದೆ. ಅದು ನಮ್ಮ ಮಾನ್ಯ ಸಚಿವರು ಮಾಡ್ತಾರೆ ಅನ್ನೋ ಭರವಸೆ ಇದೆ. ಅಂದರೆ ನನ್ನನ್ನು ಕೇಳಿದ್ರು, ಸೂಪರ್ 60 ಪ್ರದೀಪ್ ನೀನು ಯಾಕೆ ಮಾಡ್ತಿದ್ಯಾ ಅಂತ. ಇಲ್ಲಿ ಎರಡು ಉದ್ದೇಶ ಇದೆ. ಒಂದು, ಅಪ್ಪ ಅಮ್ಮ ಇಲ್ದಿರೋ ಮಕ್ಕಳಿಗೆ ಆಸರೆ ಆಗಬೇಕು ಮೊದಲು ಇಂಟೆನ್ಷನ್. ಎರಡನೇದು, ಪ್ರತಿ ಗೌರ್ಮೆಂಟ್ ಸ್ಕೂಲಿಂದ ನಾನು 625 ಹೊಡಿಯೋಕ್ಕೆ ಯಶಸ್ವಿ ಆದರೆ ಆ ಸ್ಕೂಲ್ ನಿಯರ್ ಬೈಯಲ್ಲಿ ಓದ್ತಿರೋ ಎಲ್ಲ ಟಾಪರ್ಸ್ನ ನೆಕ್ಸ್ಟ್ 2 ಇಯರ್ಸ್ಗೆ ನಾನು ಗೌರ್ಮೆಂಟ್ ಸ್ಕೂಲ್ಗೆ ಅಟ್ರಾಕ್ಟ್ ಮಾಡಿಬಿಡ್ತೀನಿ. ಈಗ ನಾನು ಗೌರ್ಮೆಂಟ್ ಸ್ಕೂಲಲ್ಲೂ ಒಬ್ಬ ಹುಡುಗನ್ನ ಟಾಪರ್ ಮಾಡ್ಬೋದು ಅನ್ನೋದು ನಾನು ಪ್ರೂವ್ ಮಾಡಿದ್ರೆ ಗ್ಯಾರಂಟಿ ಸ್ಟೂಡೆಂಟ್ಸ್ ಅಟ್ರಾಕ್ಟ್ ಆಗ್ತಾರೆ. ಏನಾಗ್ತಿದೆ ಸರ್, ಸ್ವಲ್ಪ ಚೆನ್ನಾಗಿ ಓದೋರೆಲ್ಲ ಅವ್ರ ಅಪ್ಪ ಅಮ್ಮ ಸಾಲ ಮಾಡೋದ್ರು ಪ್ರೈವೇಟ್ಗೆ ಹಾಕ್ಬಿಡ್ತಾ ಇದ್ದಾರೆ. ಇಲ್ಲಪ್ಪ, ನಾಳೆ ಬೆಳಗ್ಗೆ ನನ್ನ ಮಗ ಗೌರ್ಮೆಂಟ್ ಕಾಲೇಜ್ಗೆ ಹೋದರೂ ಡಾಕ್ಟರ್ ಆಗ್ತಾನೆ, ಇಂಜಿನಿಯರ್ ಆಗ್ತಾನೆ. ಬಟ್ ಈ ಎಕ್ಸಾಂಪಲ್ ಹೆಂಗೆ ಸೆಟ್ ಮಾಡಬೇಕು? ಪ್ರೂವ್ ಮಾಡಿ ತೋರಿಸ್ಬೇಕು. ಈಗ ನನ್ನ ಅಸೆಂಬ್ಲಿಯಲ್ಲಿ ನಾನು ಅದೊಂದು ಪ್ರಯತ್ನ ಪಡ್ತಿದ್ದೀನಿ. ರಿಯಲ್ ಇಂಟೆನ್ಷನ್ ಮೊದಲನೇದು ಅಪ್ಪ ಅಮ್ಮ ಇಲ್ದವ್ರಿಗೆ ಆಸರೆ ಆಗಬೇಕು. ಎರಡನೇದು, ಒಂದು ರ್ಯಾಂಕ್ ಬಿದ್ದು ನೋಡಪ್ಪ ಇಂಥ ಸರ್ಕಾರಿ ಶಾಲೆ ಸೋ ಅಂಡ್ ಸೋ ಸ್ಕೂಲಿಂದ ಸ್ಟೇಟ್ ರ್ಯಾಂಕ್ ಬಂತು, ಡಿಸ್ಟಿಕ್ ಫಸ್ಟ್ ಬಂದರು ಅಂದರೆ ನಂಬ್ತಾರೆ ಸರ್. ಆಗ ನನ್ನ ಉದ್ದೇಶ ಇಷ್ಟೇ ಸರ್, ನನ್ನ ಅಸೆಂಬ್ಲಿಯಲ್ಲಿ 9ನೇ ಕ್ಲಾಸ್ವರೆಗೂ ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇರೋ ಎಲ್ಲ ಮಕ್ಕಳನ್ನ ವಿತಿನ್ 3 to 4 years 10th ಸ್ಟ್ಯಾಂಡರ್ಡ್ಗೆ government ಸ್ಕೂಲ್ಗೆ ಅಟ್ರಾಕ್ಟ್ ಮಾಡ್ಬಿಡ್ತೀನಿ ಸರ್.